ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ಒಂದು ರೋಚಕವಾಗಿರುವಂತಹ ಅತಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿನ ಇವತ್ತು ನಿಮ್ಮ ಮುಂದೆ ನಾ ತಗೊಂಬಂದಿನಿ. ಏನ ಸುದ್ದಿ ಅಂತಂದ್ರ, ವೀಣಾ ಕಾಶಪ್ಪನವರು ಏನಿದ್ದಾರೆ BJP ಗೆ ಬರ್ತಾರಾ ಅಂತಕ್ಕಂತಹ ಒಂದು ಪ್ರಶ್ನೆ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಹೋಗ್ತಾ ಇದೆ, ಇನ್ನು ಫ್ಲೋ ಆಗ್ತಾ ಹೋಗ್ತಾ ಇದೆ. ಮತ್ತು ಒಂದಿಷ್ಟು ಕಾರ್ಯಕರ್ತರಲ್ಲಿ ಈ ಒಂದು ಗುಮಾನಿ ಇವತ್ತು ಶುರುವಾಗಿದೆ. ಇವತ್ತು ಯಾಕೆ ಶುರುವಾಗೈತಪ್ಪ ಅಂತಂದ್ರೆ, Bangalore ಆಗ ಒಂದು ಇವತ್ತ ಮೀಟಿಂಗ್ ಐತಿ. ಆ ಮೀಟಿಂಗ್ನೊಳಗೆ CM ಮತ್ತು DCM ನೇತೃತ್ವದಲ್ಲಿ ಒಂದಿಷ್ಟು ರಾಜ್ಯ ನಾಯಕರೆಲ್ಲ ಸೇರಿಕೊಂಡು ಇಲ್ಲಿ ಏನು ಗೊಂದಲ ಆಗೈತಿ ಅಥವಾ ವೀಣಾ ಕಾಶಪ್ಪನವರು ಬಂಡಾಯ ಹೇಳ್ತೀನಿ ಅಂತಕ್ಕಂಥ ಒಂದು ಮಾತನ್ನು ಏನು ಹೇಳಿದ್ರು, ಅದನ್ನು ಒಂದು ಶಮನ ಮಾಡಬೇಕು ಅಂತ ಹೇಳಿ ಇವತ್ತು ಒಂದು ಮೀಟಿಂಗನ್ನು Bangalore ರೊಳಗೆ ಕರೆದಿದ್ದಾರೆ. ಆದ್ರೆ ಇಲ್ಲಿ ಶಿವಾನಂದ ಪಾಟೀಲ್ ಅವರ ಮಗಳು ಏನಿದ್ರು Samyuktha Patil ಅವರಿಗೆ Congress ಟಿಕೆಟ್ ಘೋಷಣೆ ಆಗೈತಿ. ಆದರೆ 2 ದಿನ ಟೈಮ್ ನಾನು ಕೊಡ್ತೀನಿ, ಅಷ್ಟ್ರೊಳಗ ಈ ಟಿಕೆಟ್ನ ಚೇಂಜ್ ಮಾಡ್ರಿ ಅಂತ ಹೇಳಿ ವೀಣಾ ಕಾಶಪ್ಪನವರು ಒಂದು ಈ ರಾಜ್ಯ ಸರ್ಕಾರಕ್ಕೆ ಅಥವಾ ಈ Congress ಸರ್ಕಾರಕ್ಕೆ ಒಂದು ಮಾತನ್ನು ಹೇಳಿರ್ತಾರೆ. ಆದ್ರೆ ಈ ಚೇಂಜ್ ಆಗದೆ ಇರ್ತಕ್ಕಂತಹ ಒಂದು ಸಂದರ್ಭ ಏನಾಯಿತು, ಹೀಗಾಗಿ ಒಂದಿಷ್ಟು ಸಿಟ್ಟಾಗಿ ನಾನು ಬಂಡಾಯ ಹೇಳ್ತೀನಿ ಅಂತ ಹೇಳಿ ಹೇಳಿಕೆಯನ್ನು ಕೊಡ್ತಾರೆ. ಅನೇಕ ಮಾಧ್ಯಮಗಳಲ್ಲಿ ಅದರ ಬಗ್ಗೆ ವರದಿ ಆಗಿತ್ತು, ನಿಮಗೆ ಗೊತ್ತೈತಿ. ಈಗ ಒಂದು ಮೀಟಿಂಗನ್ನು ಈವ್ನಿಂಗ್ ಅರೇಂಜ್ ಮಾಡ್ಯಾರ. ಈ ಮೀಟಿಂಗ್ ಒಳಗೆ ವೀಣಾ ಕಾಶಪ್ಪನವರನ್ನ Congress ಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಒಂದು ಮೀಟಿಂಗನ್ನು ಅರೇಂಜ್ ಮಾಡಿ ಮಾತುಕತೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ BJPಗರು ಅಥವಾ BJPಯವರು ವೀಣಾ ಕಾಶಪ್ಪನವರನ್ನ ಸಂಪರ್ಕ ಮಾಡಿದ್ದಾರೆ ಅಂತ ಹೇಳಿ ಒಂದಿಷ್ಟು ಸುದ್ದಿಗಳು ಈಗ ಹರಿದಾಡ್ತಾವೆ. Bagalkot ಮತಕ್ಷೇತ್ರ ಏನೈತಿ, ಇಲ್ಲಿ ಗದ್ದಿಗೌಡರಿಗೆ ಇಲ್ಲಿ ಟಿಕೆಟ್ ಫಿಕ್ಸ್ ಆಗೈತಿ, ಆದ್ರೆ ಅವ್ರಿಗೆ ಇನ್ನೂ ಬಿ ಫಾರ್ಮ್ ಕೊಟ್ಟಿಲ್ಲ. ಕಾಶಪ್ಪನವ್ರಿಗೆ ಎಲ್ಲೋ ಒಂದ್ ಕಡೆ ಟಿಕೆಟ್ ಅನ್ನ ಕೊಡ್ತಾರಾ BJPಯವರು ಅಥವಾ ಬಿ ಫಾರ್ಮ್ ಅನ್ನ ಅವ್ರಿಗೆ ಕೊಡ್ತಾರಾ ಅಂತಕ್ಕಂತಹ ಒಂದಿಷ್ಟು ಅನುಮಾನಗಳು ಈಗ ಓಡಾಡಕತ್ತಾವು. ಹೀಗಾಗಿ ಇವತ್ತು Bangalore ರೊಳಗೆ ಏನು ಸಭೆ ಐತಿ, ಆ ಸಭೆ ಆದ್ಮೇಲೆ ಒಂದು ನಿರ್ಧಾರ ಆಕತಿ. ವೀಣಾ ಕಾಶಪ್ಪನವರು ಒಂದು ಬಂಡಾಯ ಅಭ್ಯರ್ಥಿಯಾಗಿ ಪಕ್ಷೇತರವಾಗಿ ನಿಲ್ತಾರ Bagalkot ಲೋಕಸಭಾ ಕ್ಷೇತ್ರಕ್ಕೆ ಅಂತಕ್ಕಂಥ ಒಂದು ಅನುಮಾನ. ಇನ್ನೊಂದು ಏನಂತಂದ್ರೆ, BJP ಅತ್ತ ಅವರು ಹೋಗಿ BJPಗೆ ಪಕ್ಷಾಂತರವಾಗಿ BJPಯಿಂದಾನೇ ಲೋಕಸಭೆ ಟಿಕೆಟನ್ನು ಪಡೆದುಕೊಳ್ತಾರ ಅಂಥೇಳಿ ಅಂಥದ್ದೊಂದು ಅನುಮಾನ. ಇವತ್ತು ನಿರ್ಧಾರ ಆಗುತ್ತಾ, ಯಾವುದು ಏನು ಹೇಗೆ ಎಲ್ಲಿ ಯಾವ ಥರ ಸಂಭವಿಸುತ್ತೆ ಅಂತಕ್ಕಂಥದ್ದು.
ವಿಜಯೇಂದ್ರ ಅವರು ಕೇಸರಿ ಶಾಲನ್ನ ಹಾಕ್ತಾರ ವೀಣಾ ಕಾಶಪ್ಪನವ್ರಿಗೆ ಅಂತಕ್ಕಂತಹ ಒಂದಿಷ್ಟು ಸುದ್ದಿ ಓಡಾಡ್ತಾ ಇವೆ. BJP ಗೆ ಸೇರ್ಬಿಡ್ತಾರ ವೀಣಾ ಕಾಶಪ್ಪನವರು ಅಂತಕ್ಕಂಥದ್ದನ್ನು ನಾವು ನೀವು ಕಾದ್ ನೋಡ್ಬೇಕಾಗೈತಿ. ಇಲ್ಲಿ ಅವರ ತಲಾಂತಲಾಂತರಗಳಿಂದ ಅವರು Congress ಪಕ್ಷದವರು, ಅಂದ್ರೆ ವೀಣಾ ಕಾಶಪ್ಪನವರು BJP ಗೆ ಎಲ್ಲೊಂದ್ ಕಡೆ ಹೋಗ್ತಾರಾ ಇಲ್ವಾ ಅಂತಕ್ಕಂಥ ಸಂಶಯಗಳು ಬರತ್ತವು. ಅವರ ಪತಿ ವಿಜಯಾನಂದ ಕಾಶಪ್ಪನವರು Congress ಪಕ್ಷದ MLA, Hungund ಮತಕ್ಷೇತ್ರದ MLA ಅವರು. ಅವರು ತಮ್ಮ ಪತ್ನಿಯನ್ನ BJP ಗೆ ಅಥವಾ BJPಯ ಪಕ್ಷದಿಂದ ನಿಲ್ಲಿಸೋಕೆ ಅವಕಾಶವನ್ನ ಮಾಡಿಕೊಡ್ತಾರ ಅಥವಾ ಒಪ್ತಾರ ಇಲ್ವಾ, ಹೀಗೊಂದು ವಿಷಯ ಓಡಾಡ್ತಾ ಇತ್ತು ಇವತ್ತು. ಆ ಒಂದು ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ಇಡುವಂತಹ ಒಂದು ಪ್ರಯತ್ನವನ್ನ ನಾನು ಮಾಡೀನಿ. ನೋಡೋಣ ಏನಾಗುತ್ತ, ಸುದ್ದಿ ಯಾವ ಥರ ಹೊರಗೆ ಬರುತ್ತ. ವೀಣಾ ಕಾಶಪ್ಪನವ್ರಿಗೆ ಈ ಸರಿ Congress ಟಿಕೆಟ್ ಘೋಷಣೆ ಆಗತ್ತಾ ಗೊತ್ತಿಲ್ಲ. ಸಂಜೆವರೆಗೂ ನಾವು ನೀವು ವೇಟ್ ಮಾಡೋಣ. ಆಮೇಲೆ ಸಂಜೆ ಆದಮೇಲೆ ಏನು ನಿರ್ಧಾರ ಆಗತ್ತೆ ಅಂತಕ್ಕಂಥದ್ದನ್ನು ನಿಮಗೆ ತಿಳಿಸುವಂತಹ ಒಂದು ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ನೋಡ್ತಾ ಇರಿ. ಪ್ರತಿ ಅಪ್ಡೇಟ್ಗಳನ್ನು ನಾವು KTTV ಕನ್ನಡದಿಂದ ನಿಮ್ಗೆ ಕೊಡ್ತಾ ಇರ್ತೀವಿ. ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸ ಹೊಸ ರಾಜಕೀಯ ವಿಷಯಗಳನ್ನು ನಿಮ್ಮ ಮುಂದೆ ಹೊತ್ತೊಂಬರ್ತೀನಿ. ಮತ್ತು ಇನ್ನೊಂದಿಷ್ಟು ವಿಷಯಗಳಿದ್ದು ನಿಮ್ಮ ಮುಂದೆ ಹೇಳಬೇಕಾಗಿತ್ತು. ಬರುವ ವಿಡಿಯೋಗಳಲ್ಲಿ ಅಥವಾ ಬರುವ ವರದಿಗಳಲ್ಲಿ ಅವನ್ನ ನಿಮ್ಗೆ ಹೇಳ್ಕೊಂತ ಹೊಕ್ಕಿನಿ. ಇನ್ನೊಂದು ಏನಂತಂದ್ರೆ, ಇನ್ವೆಸ್ಟಿಗೇಟಿವ್ ವರದಿಗಳನ್ನು ನಿಮ್ಮ ಮುಂದೆ ಹೊತ್ತರುವಂತಹ KTTV Kannada ಒಂದು ದೊಡ್ಡ ರೀತಿಯಾದಂತಹ ಒಂದು ಮಾಧ್ಯಮವಾಗಿ Bagalkot ಜಿಲ್ಲೆಯಲ್ಲಿ ಹೊರಬರುತ್ತೆ. ಅನೇಕ ಪತ್ರಕರ್ತರು KTTVಯೊಂದಿಗೆ ಕೈ ಜೋಡಿಸಲಿದ್ದಾರೆ. ಹೀಗಾಗಿ ಒಂದು ದೊಡ್ಡ ಮೀಟಿಂಗು ಸಹ KTTV ಕನ್ನಡದಿಂದ ಆರಂಭವಾಗುತ್ತೆ. ಆ ಮೀಟಿಂಗ್ ಆದ ನಂತರ KTTV Kannada ಒಂದು ಅದ್ಭುತವಾದ ಮಾಧ್ಯಮವಾಗಿ Bagalkot ಜಿಲ್ಲೆಯಿಂದ ಹೊರಬರುತ್ತೆ. ಕರ್ನಾಟಕದ ವಿವಿಧ ಮೂಲೆಗಳ ಸುದ್ದಿಗಳನ್ನು ಹೊತ್ತು ಇನ್ಮೇಲೆ KTTV Kannada ಹೊರಗೆ ಬರುತ್ತೆ. ಹಾಗಾದರೆ KTTV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ರೋಚಕವಾಗಿರುವಂತಹ ವಿಡಿಯೋದೊಂದಿಗೆ ಮತ್ತೆ ತಮ್ಮ ಮುಂದೆ ಬಂದು ಸೇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.